ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ Aase ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಸರಿ, ಈ ಕಡೆ ವಾಸುದೇವ್ ಮತ್ತೆ ಶೀಲಾ ಪರಸ್ಪರ ಮಾತಾಡ್ತಾ ಇರ್ತಾರೆ. ಕಾಫಿ ತಂದು ಕೊಡ್ತಾಳೆ. ಕಾಫಿ ತಂದು ಕೊಟ್ಬಿಟ್ಟು, ನೋಡ್ರಿ ರವಿ ಅವ್ರ ಮನೆಗೆ ಹೋಗಿಲ್ವಂತೆ, ಇಲ್ಲೇ ಹೋಟ್ಲಲ್ಲೇ ಉಳ್ಕೊಂಡಿದ್ದಾನಂತೆ. ಒಳ್ಳೆ ವಿಷಯನೇ ಬಿಡೆ ಶೀಲಾ, ಒಳ್ಳೆ ಸುದ್ದಿನೇ ಕೊಟ್ಟಿದೀಯ, ಒಳ್ಳೇದಾಯ್ತು ಬಿಡು. ಮೂರ್ ಮಕ್ಳು ಮೂರ್ ಜನ ಸೊಸೆರು ಅಂತ ಬೀಗ್ತಿದ್ದ ಬಾಳ ರಂಗನಾಥ್ ದುರಹಂಕಾರದಿಂದ, ಅವ್ನ್ ದುರಹಂಕಾರ ಕೊಳ್ಳ ಕೊಡ್ಲಿ ಪೆಟ್ಟು ಕೊಟ್ಟಂಗಾಯ್ತು ಸುಮ್ಮನಿರು. ಈಗ ನೋಡು, ಈಗ ನನ್ನ ಇರೋ ಮಗಳನ್ನ ಕಿತ್ಕೊಂಡು ನಾನು ಎಷ್ಟು ಸಂಕಟ ಅನುಭವಿಸ್ದೆ, ಆಗ್ಬೇಕು ಹಂಗೆ ಆಗ್ಬೇಕು ಅಂತ ಹೇಳಂತಾನೆ. ಅಂದಾಗ ಅಷ್ಟರಲ್ಲಿ ಶ್ರುತಿ ಬರ್ತಾಳೆ. ಏನಮ್ಮ ಯಾವಾಗ ಬಂದಮ್ಮ ಅಂತ. ಈಗ ಒಳ್ಳೆ ನಿಮ್ಮ ಗೇಮ್ ಪ್ಲಾನ್ ಅಲ್ಲಿ ನನ್ನನ್ನು ಆಟಿಕೆ ಮಾಡ್ಕೊಂಡ್ರಿ ಅಲ್ವಾ ಅಪ್ಪ? ಅವತ್ತು ಮೀನಾ ಕಳತನ ಮಾಡಿದ್ಲು, ಹಾಗಾಗಿ ಸೂರ್ಯ ನಿಮ್ಗೆ ಹೊಡ್ದ ಅಲ್ವಾ ಅಂದಾಗ, ಹೌದಮ್ಮ ಅಂತೇಳಿ ಕತ್ತು ಬಗ್ಗಿಸ್ತಾನೆ. ಯಾಕಪ್ಪ ನಿಮ್ಮ ಗೇಮ್ ಪ್ಲಾನ್ ಅಲ್ಲಿ ನನ್ನನ್ನು ಆಟಿಕೆ ಮಾಡ್ಕೊಂಡು ಹಿಂಗೆಲ್ಲ ಮಾಡ್ತಾರೆ, ನಿಮ್ಮ ಸ್ವಾರ್ಥಕ್ಕೋಸ್ಕರ ಬಳಸ್ಕೊತಿದ್ದೀರಲ್ಲ. ಈ ದಿನ ನಾನೇನಾದ್ರೂ ಇವತ್ ಮನೆಗ್ ಜೋಪಾನವಾಗಿ ಬಂದಿದ್ದೀನಿ ಅಂದ್ರೆ ಅದಕ್ಕೆ ಸೂರ್ಯನೇ ಕಾರಣ. ನನ್ನ ಅಣ್ಣ ಸ್ಥಾನದಲ್ಲಿ ನಿಂತ್ಕೊಂಡು ಇವಳು ನನ್ನ ತಂಗಿ ಕಣೋ, ನನ್ನ ಮನೆ ಮಗಳು ಅಂತ ಹೇಳಿ ನೀವು ನೋಡಿದ್ರಲ್ಲ ಗಂಡು, ಅವನು ಆಸಿಡ್ ಹರ್ಚಕ್ ಬಂದಿದ್ದ ಗೊತ್ತಾ? ಇವತ್ತು ಪ್ರಾಣಾಪಾಯದಿಂದ ಪಾರ್ ಮಾಡಿ ನನ್ನ ಮನೆ ಮಗಳು ಅವಳು, ನನ್ನ ತಂಗಿ ಅವಳು ಅಂತ ಹೇಳಿ ನನ್ನನ್ನ ಪರವಹಿಸಿ ನನ್ನನ್ನ ಕಾಪಾಡ್ದಪ್ಪ. ಅಂತವ್ರ ಮೇಲೆ ಇಲ್ಲ ಸಲ್ಲದ ಅಪವಾದ ಹೊರಿಸ್ತೀರಾ. ಮೀನು ಎಂತವಳು ಅಂತ ಗೊತ್ತಪ್ಪ ನಿಮ್ಗೆ? ಅವಳು ಇನ್ನೊಬ್ರು ವಸ್ತುಗಳನ್ನ ಕಣ್ಣೆತ್ತು ಕೂಡ ನೋಡೋಳಲ್ಲ ಅಂತ ನಮ್ಮ ಮಾಮನು ಕೂಡ ಅವಮಾನ ಮಾಡಿದ್ರ. ಆ ಮನೆಯವ್ರು ಎಷ್ಟು ಒಳ್ಳೆಯವ್ರು ಗೊತ್ತಾ ಅಪ್ಪ? ನಿಮ್ಗೋಸ್ಕರ ನಿಮ್ಮ ಸ್ವಾರ್ಥಕ್ಕೋಸ್ಕರ ಇಷ್ಟೆಲ್ಲ ಮಾಡಿದಿರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ ಸ್ವಲ್ಪನಾದ್ರೂ? ಇನ್ಮೇಲೆ ನೀವು ಈ ತರ ಎಲ್ಲ ನನ್ನನ್ನು ರವಿನೂ ನಿಮ್ ಮನೇಲಿ ಇಟ್ಕೋಬೇಕು ಅನ್ನೋಂಥ ಸ್ವಾರ್ಥಕ್ಕೆ ನೀವು ಈಗೆಲ್ಲ ಆಡಿದೀರಾ ಅನ್ನೋದು ಗೊತ್ತಾದ್ಮೇಲೆ ನಾನೊಂದು ಕ್ಷಣ ಕೂಡ ಈ ಮನೆಯಲ್ಲಿ ಇರೋದಿಲ್ಲ. ಹಂಗಲ್ಲಮ್ಮ, ನೀನ್ ಒಳ್ಳೇದಕ್ಕೋಸ್ಕರ. ಏನ್ ಒಳ್ಳೇದಪ್ಪ, ನಾನ್ ಗಂಡ ಹೆಂಡತಿನ ದೂರ ಮಾಡೋದು ಒಳ್ಳೇದ? ಇದು ಸರಿ ಅನ್ಸುತ್ತಾ ನಿಮ್ಗೆ? ನಾನು ಯಾವುದೇ ಕಾರಣಕ್ಕೂ ಕೂಡ ನಿಮ್ ಮಾತು ಕೇಳೋದಿಲ್ಲ ಅಂತ ಹೇಳಿ ಹೊರಡ್ತಾಳೆ. ಆನಂತರ ಶೀಲಾ, ನೋಡ್ರಿ ನಮ್ ಮಾತು ಕತ್ ಕೇಳಿಸ್ಕೊಬಿಟ್ಲು ಅಂತ ಹೇಳಂತಾಳೆ. ಸರಿ, ಈ ಕಡೆ ಸೂರ್ಯ ಮತ್ತೆ ಮೀನಾ ಬರ್ತಾ ಇರ್ತಾರೆ. ಆಮೇಲೆ ಮೀನಾ ಹಾಗೇನೆ ದೇವಸ್ಥಾನಕ್ಕೆ ಬಂದು ಫೋನ್ ಮಾಡ್ತಾಳೆ ಸೂರ್ಯನಿಗೆ, ರೀ ಒಂದ್ ತಿಂಗಳ ಹಿಂದೆ ನಾವು ದೇವಸ್ಥಾನಕ್ಕೆ ಬಂದಿದ್ವಲ್ಲ, ಆ ದೇವಸ್ಥಾನಕ್ಕೆ ಬನ್ರಿ. ಹಾ ಇಲ್ಲಮ್ಮ, ನಾನ್ ಬರೋದಿಲ್ಲ, ಹರಕೆ ಕಟ್ಕೊಳ್ಳೋದು ಸಾಕು, ಹರಕೆ ನಿನ್ ಹೊತ್ಕೊಂಡು ತೀರ್ಸೋದು ಸಾಕು. ರೀ ನನ್ನೇನು ಹೊತ್ತು ತಿರುಗ್ಬೇಡಿ, ಇಲ್ಲಿ ನಿಮ್ಮ ಅಣ್ಣ ಭಿಕ್ಷೆ ಬೇಡ್ತಾ ಇದಾರೆ, ಬಂದ್ ನೋಡ್ ಬನ್ನಿ ಅಂತ ಅಂತಾರೆ. ಅವನೆಲ್ಲಮ್ಮ, ಅವನು ಪಾರ್ಕ್ ಅಲ್ಲಿ ಇರ್ತಾನೆ, ಅವನು ದೇವಸ್ಥಾನದಲ್ಲಿ ಯಾಕಮ್ಮ ಇರ್ತಾನೆ? ಹೌದು ಬಂದ್ ನೋಡಿ ಭಿಕ್ಷೆ ಬೇಡ್ತಾ ಇದಾರೆ ಅಂತ ಅಂದಾಗ ಬಂದ್ ನೋಡ್ತಾನೆ, ಶಾಕು. ನೀನ್ ಹೇಳಿದ್ರೆ ಮೊದ್ಲು ನಂಬ್ಲಿಲ್ಲ ಮೀನಾ ನಾನು, ಇವನ್ಗೇನೆ ಬಂದಿದೆ ದೊಡ್ಡ ರೋಗ ಇವನಿಗೆ ಅಂತ ಹೇಳಿ, ರೈ ಎದ್ದು ಬಾರೋ ಮನೆಗೆ, ಯಾಕೋ ಭಿಕ್ಷೆ ಬೇಡ್ತಿದೀಯಾ ಅಂತ ಅಂತಾರೆ. ಆಗ ಸ್ವಾಮೀಜಿ ಒಬ್ರು ಹೇಳಿದ್ರು, ಭಿಕ್ಷೆ ಬೇಡಿದ್ರೆ ದುಡ್ಡು ಸಿಗುತ್ತೆ ಅಂತ ಹೇಳಿ ಕೆನಡಾಗ ಹೋಗಕ್ಕೆ, ಅದಕ್ಕೋಸ್ಕರ. ಅಯ್ಯೋ ನಿನ್ಗೆ ಯಾರು ನಿನ್ಗೆ ಇದೆಲ್ಲ ಹೇಳ್ಕೊಟ್ಟಾರ, ನಿನಗೆ ಬುದ್ಧಿ ಬೇಡವನೋ ನಿನಗೆ, ಇಷ್ಟು ಓದಿದೀಯಾ ಅಂತೇಳಿ ಬೈಕೊಂಡ್ ಕರ್ಕ ಬರ್ತಾರೆ. ಸರಿ, ಬಾಗ್ಲಲ್ಲಿದ್ರೆ ಶಾಂತಿ ನೋಡ್ಬಿಟ್ಟು, ಏಯ್ ಭಿಕ್ಷುಕನ ಯಾಕೆ ಮನೆಗ್ ಕರ್ಕೊಂಡ್ ಬಂದಿದ್ಯಾ, ಅಲ್ಲೇ ಏನಾರು ಕೊಟ್ಟು ಕಳ್ಸೋದಲ್ವಾ? ಆಮೇಲೆ ರಂಗನಾಥ್ ಅವರು ಅಂತಾರೆ, ಅಲ್ಲೇ ಏನಾದ್ರು ಕೊಟ್ಟು ಕಳ್ಸೋದಲ್ವಪ್ಪ, ಮನೆ ತನಕ ಯಾಕೆ ಕರ್ಕೊಂಡ್ ಬಂದಿದೀಯಾ ಅಂತ. ಅಪ್ಪ ಸಕ್ಕರೆ ಬೈಲು ಇವನು ಭಿಕ್ಷುಕನಲ್ಲ, ಭಿಕ್ಷುಕನಲ್ಲಿ ವೇಷದಲ್ಲಿರೋ ಮನೋಜ. ಏನು ಆಗಿದೆ ಇವನಿಗೆ, ಏನ್ ರೋಗನ ಇವನಿಗೆ, ಏನ್ ಬಂತಂತೆ ಇವನಿಗೆ ಭಿಕ್ಷೆ ಬೇಡೋ ಅಂತದ್ದು, ಯಾರೋ ಸ್ವಾಮೀಜಿ ಹೇಳಿದ್ರಂತೆ ಅದಕ್ಕಂತೆ ಅಂತ ಹೇಳಿ ಹೇಳ್ತಾರೆ. ಅಲ್ಲ ಕಣೋ ಮನೋಜ, ಯಾರೋ ಸ್ವಾಮೀಜಿ ಹೇಳಿದ್ರು ಅಂತ ಹೇಳ್ಬಿಟ್ಟು ಅದಕ್ಕೆ ರಂಗನಾಥ್ ಅವ್ರು ಅಂತಾರೆ, ಅಲ್ಲ ಸ್ವಾಮೀಜಿ ಹೇಳಿಬಿಟ್ರು ಅಂತ ಹೇಳಿ ನೀನ್ ಭಿಕ್ಷೆ ಬೇಡ ಅಂತ ನಾಳೆ ದಿನ ಮನೆ ಲೂಟಿ ಮಾಡು ಅಂತಾರೆ, ಆ ಬ್ಯಾಂಕ್ ಕಳತನ ಮಾಡು ಅಂತಾರೆ, ಮಾಡ್ತೀಯೇನೋ, ನಿನಗ್ ಸ್ವಂತಿಕೆ ಅನ್ನೋದೇ ಇಲ್ವೇನೋ ಅಂತ ಹೇಳಿ ಹೇಳ್ತಾರೆ. ಆನಂತರ ಸೂರ್ಯ ಹೇಳ್ತಾನೆ, ಅಪ್ಪವು ನನಗೆ ಇವ್ನ್ ಕಂಡ್ರೆ ಆಗ್ತಿರ್ಲಿಲ್ಲ ನನಗೆ, ಆ ಕ್ಷಣದಲ್ಲಿ ನೋಡಿ ಕಳ್ ಕತ್ತರಿಸ್ದಂಗ ಆಗ್ಬಿಡ್ತಪ್ಪ, ಹಂಗಾಗಿ ಬೈತ್ ಕರ್ಕೊಂಡ್ ಬಂದೆ ಇವನ್ನ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಅಲ್ವೋ ಹಿಂಗೆ ಕಂಡವ್ರ ಮಾತು ಕಟ್ಕೊಂಡು ಯಾರಾದ್ರೂ ಹಿಂಗೆ ದಡ್ತನದಲ್ಲಿ ನಡ್ಕೋತಾರೇನೋ, ಇಷ್ಟೆಲ್ಲ ಓದಿದೀಯಾ, ಬುದ್ಧಿವಂತ, ಇದೇನು ಇದು ಮನೋಜ ಅಂತ ಹೇಳಿ ಹೇಳ್ತಾರೆ. ನಮಗೆ ಶಾಂತಿ ಇದ್ರೆ ಏನು ಮನೋಜ, ನಿನ್ಗೇನಾಗಿದೆಯೋ, ಇನ್ನೇನ್ ಮಾಡೋದಮ್ಮ, ದುಡ್ಡು ಕೊಡ್ಲಿಲ್ಲ ನೀನು ಕೂಡ, ಹಂಗಾಗಿ ಕೆನಡಾಗೆ ದುಡ್ಡು ಸಿಗುತ್ತೆ ಅಂತ ಅಂದ್ರು, ಹಂಗಾಗಿ ಅಂತ ಹೇಳ್ತಾರೆ. ಹೇಳಿದ ತಕ್ಷಣ ಅವಳು ಏನ್ ಮಾಡ್ತಾಳೆ, ಕಾಫಿ ಕಪ್ ಹಿಂಗ್ ಹಿಡ್ದಿರ್ತಾಳೆ, ತೆಗ್ದತ್ತ ಬಿಸಾಕಿ ಬಿದ್ಬಿಡುತ್ತೆ ಕೈ ಜಾರಿ ಅವಳಿಗೆ. ಕೈ ಜಾರಿ ಬಿದ್ದ ತಕ್ಷಣ ಜ್ಞಾನ ತಪ್ಪಿ ಬಿದ್ಬಿಡ್ತಾಳೆ. ಆನಂತರ ರಂಗನಾಥ್ ಅವರು ನೀರೆಲ್ಲ ಎರಚಿ ಮೀನಾ ಅತ್ತೆ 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 ಅಂತ ಹೇಳಿ ಕೂಗಿ ಎಬ್ಬರಿಸ್ತಾರೆ. ಅದೇ ಸಮಯಕ್ಕೆ ರೋಹಿಣಿನೂ ಬರ್ತಾಳೆ. ಯಾರಿದು ಅಂತ ಹೇಳಿ ಹೇಳಿದಾಗ ಅದಕ್ಕೆ ಸೂರ್ಯ ಹೇಳ್ತಾನೆ, ನಿನ್ನ ಗಂಡ ಮನೋಜನಮ್ಮ, ಹೋಗಿ ಈಗ ಹಗ್ಗ ಮಾಡ್ಕೊಬಿಟ್ಟಿಯ, ಹಂಗೆ ಅವನ್ನ ಚೆನ್ನಾಗಿ ಒಳಗ್ ಕರ್ಕೊಂಡೋಗಿ ಸ್ನಾನ ಮಾಡಿಸಿ ಪೌಡರ್ ಎಲ್ಲ ಹಾಕಿ ಆಮೇಲೆ ಹಗ್ಗ ಮಾಡ್ಕೊಳ್ಳೋದು ಏನೋ ಮಾಡು, ಭಿಕ್ಷೆ ಬಿಡ್ತಿದ್ದ ನಿನ್ ಗಂಡ ಅಂತ ಹೇಳಿ ಹೇಳ್ತಾನೆ. ಏನ್ರಿ ಏನಾಗಿದೆ ರೀ ನಿಮ್ಗೆ, ಇನ್ನೇನ್ ಮಾಡೋದು, ನೀನ್ ಕೇಳಿದ್ರೆ ದುಡ್ಡನ್ನ ಕೆನಡಾಗ ಹೋಗಕ್ಕೆ ನೀನು ಕೊಡಿಸ್ಲಿಲ್ಲ ನಿಮ್ಮ ಅಪ್ಪನ ಹತ್ರ, ಅಮ್ಮನ್ನ ಅಡ್ಬಿಡ್ ಕೊಡಮ್ಮ ಅಂದ್ರೆ ಅಮ್ಮನೂ ಅಡ್ಬಿಡ್ ಕೊಡ್ಲಿಲ್ಲ, ನಾನು ಇನ್ನೇನ್ ಮಾಡ್ಬೇಕು ಹೇಳು ನೋಡಮ್ಮ, ನಿನ್ ಗಂಡ ಮನೋಜನಮ್ಮ ಅಂತಾಳೆ ಶಾಂತಿ ಅಂತಾಳೆ. ಸರಿ ಆನಂತರ ರೀ ನಿನ್ ಕಷ್ಟಕ್ಕೆ ನಾನು ಹಾಕ್ತೀನಿ ಅಂತ, ನಿನ್ ಕಷ್ಟಕ್ಕೆ ನಾನು ಹಾಕ್ತೀನಿ ಅಂತ ಹೇಳಿದ್ದೆ ತಾನೇ ಅಂತ ಹೇಳಿ ಕಣ್ಣೀರ್ ಹಾಕ್ತಾಳೆ. ಸರಿ ಆನಂತರ ಸೂರ್ಯ ಕರ್ಕೊಂಡೋಗಮ್ಮ, ಕರ್ಕೊಂಡು ಸ್ನಾನ ಮಾಡಿಸ್ ಮೊದ್ಲು ಅವನ್ನ, ಈ ಭಿಕ್ಷುಕನ ವೇಷ ಎಲ್ಲ ತಗ್ಸು ಮೊದ್ಲು ಅಂತ ಹೇಳಿ ಹೇಳ್ತಾನೆ. ಇಲ್ಲಿಗೆ ಈ ದಿನದ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದ್ ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.